ಎಲ್ಲ ನಮ್ಮ ಯೂಟ್ಯೂಬ್ ವಿಡಿಯೋ ನೋಡುಗರಿಗೆ ನಮಸ್ಕಾರ. ಬನ್ನಿ, ನಾವು ವಿಡಿಯೋ ಶುರು ಮಾಡೋಣ.
ಓಡಾಡ್ತಾ ಇರುವಾಗ ಫಸ್ಟ್ ಟೈಮ್ ದುಡ್ಡು ಕೇಳಿದ್ದು ಸರ್.
ಅದೇ ಹೇಳ್ತಾ ಇದ್ದಿಲ್ಲ, ಫಸ್ಟ್ ಟೈಮೇ ಮಾಡಿರೋದು ಇದು.
ಹಾಂ ಹಾಂ ಇದು ಗೌರ್ಮೆಂಟ್ಗೆ ಹೋಗುತ್ತಾ? ಓಕೆ. ಬಂದಿದೆಯಾ?
ಕರೆಕ್ಟ್ ಹಾಕಿಲ್ಲ ಅಂದ್ರೆ ನೋಡಪ್ಪ.
9 ಡಬಲ್.
ನಮ್ಮ ಕರ್ನಾಟಕದ ಬಂಡೀಪುರ ಕಾಡಿಗೆ ತಮ್ಮೆಲ್ಲರಿಗೂ ಸುಸ್ವಾಗತ. ಈ ಒಂದು ಕಾಡಿನಲ್ಲಿ ವಿಶೇಷತೆ ಏನೆಂದರೆ, ನಿರ್ಭಯವಾಗಿ ಓಡಾಡುವ ಪ್ರಾಣಿಗಳು ನಮಗೆ ನೋಡುವುದಕ್ಕೆ ಸಿಗುತ್ತವೆ. ಬರೀ ಪ್ರಾಣಿಗಳಷ್ಟೇ ಅಲ್ಲದೆ ಪಕ್ಷಿಗಳು ಕೂಡ ನಮಗೆ ನೋಡುವುದಕ್ಕೆ ದಾರಿಯಲ್ಲಿ ಸಿಗುತ್ತವೆ. ಹಾಗೆ ಸ್ವಲ್ಪ ಮುಂದೆ ಬರುತ್ತಿದ್ದ ಹಾಗೆ ನಮ್ಮ ಮುಂದೆ ಒಂದು ಲಾರಿ ಹೋಗ್ತಾ ಇತ್ತು. ಅದು ಯಾಕೋ ಗೊತ್ತಿಲ್ಲ, ಎಡಭಾಗಕ್ಕೆ ವಾಲಿಕೊಂಡಿತ್ತು. ನಮ್ಮ ಕರ್ನಾಟಕದ ಕಾಡಿನ ದ್ವಾರ ಬಾಗಿಲ ಮೇಲಿರುವ ಹುಲಿರಾಯನ ನೋಡುತ್ತಿದ್ದರೆ ಬೇಟೆಯನ್ನು ಬೆನ್ನಟ್ಟಿ ಹೊರಟಂತಿದೆ. ಸ್ವಲ್ಪ ದೂರದಲ್ಲಿಯೇ ತಮಿಳುನಾಡಿನ ಕಾಡು ಪ್ರದೇಶದ ದ್ವಾರ ಬಾಗಿಲವನ್ನು ಪ್ರವೇಶಿಸಿದೆವು. ನಮ್ಮ ಕರ್ನಾಟಕದ ದ್ವಾರ ಬಾಗಿಲನ್ನು ದಾಟಿ ಬೇರೊಂದು ರಾಜ್ಯದ ದ್ವಾರಕ್ಕೆ ಬಂದಾಗ ಹೃದಯದಲ್ಲಿ ಅದೇನೋ ಒಂದು ತರಹದ ಕಳವಳ. ಕೊಲ್ಲುವವನೊಬ್ಬನಿದ್ದರೂ ಕಾಯುವವನೊಬ್ಬನಿದ್ದಾನೆನ್ನುವುದಕ್ಕೆ ಇದೊಂದು ಉದಾಹರಣೆ. ಯಾಕೆಂದರೆ ಬೇಟೆಯಾಡುವ ಪ್ರಾಣಿಗಳು ಎಷ್ಟೇ ಇದ್ದರೂ ಜಿಂಕೆಯ ಸಂಖ್ಯೆ ಕಡಿಮೆಯಾಗದು. ಹುಟ್ಟು ಸಾವು ಇದ್ದೇ ಇದೆಯಲ್ಲ. ಅಗೋ ಅಲ್ಲಿ ನೋಡು, ಗಜರಾಜನು ವಿಶ್ರಮಿಸುತ್ತಿದ್ದಾನೆ. ಈ ಹಚ್ಚು ಹಸಿರಾದ ಕಾಡಿನಲ್ಲಿ ಜೀವಿಸುವವರಂತೂ ಅದೆಷ್ಟು ಪುಣ್ಯ ಮಾಡಿದ್ದಾರೆಂದೆನಿಸುತ್ತದೆ. ನೋಡುವುದಕ್ಕೆ ಎಷ್ಟು ಸುಂದರ. ಅದು ಬೆಳಗಿನ ಜಾವದಲ್ಲಿ ಈ ಹಸಿರಾದ ಗಿಡ ಮರ ಪ್ರಾಣಿ ಪಕ್ಷಿಗಳನ್ನು ನೋಡುತ್ತಿದ್ದರೆ ಸಂತೋಷವೋ ಸಂತೋಷ. ಯಾವುದೋ ಲೋಕದಲ್ಲಿ ನಾವಿದ್ದೇವೆಂದೆನಿಸು. ಕಣ್ಣು ಹರಸಿದ ಕಡೆಯೆಲ್ಲ ಪ್ರಾಣಿಗಳು, ಕರೆದು ಕಟ್ಟವರಿಲ್ಲ, ತೂರಿಸಿ ಮೇವು ಹಾಕುವರಿಲ್ಲ. ನೋಡಿ ಎಷ್ಟು ಆನಂದವಾಗಿ ಜೀವಿಸುತ್ತಿದ್ದಾವೆ, ಎಷ್ಟು ಸುಂದರ ಅಲ್ಲವೇ? ಕೊನೆಯಲ್ಲಿ ಕಾಡು ಪ್ರದೇಶವನ್ನ ದಾಟಿ ಸ್ವಲ್ಪ ಮುಂದೆ ಬಂದರೆ ಗುಡಲೂರು ಸಿಗತ್ತೆ. ನಮ್ಮ ಬಲಭಾಗಕ್ಕೆ ತಿರುಗಿಕೊಂಡರೆ ಕ್ಯಾಲಿಕೆಟ್ಟು, ಸುಲ್ತಾನ್ ಬತ್ತೇರಿ, ನೇರವಾಗಿ ಹೋದರೆ ಊಟಿ. ಊಟಿ ಮಾರ್ಗವಾಗಿ ಸ್ವಲ್ಪ ಮುಂದೆ ಬಂದರೆ ನಮ್ಮ ಬಲಭಾಗಕ್ಕೆ ನಿಲಂಬೂರ್ಗೆ ಹೋಗುವ ದಾರಿ ಸಿಗುತ್ತದೆ. ಆ ನಿಲಂಬೂರ್ ಕಡೆಗೆ ತಿರುಗಿಕೊಂಡರೆ ಹಸಿರಾದ ಕಾಫಿ ತೋಟ. ನಿಜವಾಗಿಯೂ ಪ್ರಕೃತಿಯನ್ನ ವರ್ಣಿಸುವುದಕ್ಕೆ ಶಬ್ದ ಸಾಲದೆಂದೆನಿಸುತ್ತದೆ. ಅಷ್ಟು ಅಂದಚಂದವಾದ ತೋಟ, ಗಿಡ ಮರ. ಆಹಾ, ಇಲ್ಲಿ ಜೀವಿಸುವವರಂತೂ ಸ್ವರ್ಗದಲ್ಲಿಯೇ ಜೀವಿಸಿದಂತಾಗುತ್ತದೆ. ಸ್ವಲ್ಪ ಮುಂದೆ ಬಂದರೆ ನಮಗೆ ಒಂದು ಸ್ವಲ್ಪ ಘಾಟ್ ಸೆಕ್ಷನ್ ಥರ ಸಿಗುತ್ತದೆ.
ಆ ಘಾಟ್ ಸೆಕ್ಷನ್ ಎಲ್ಲ ದಾಟಿ ಸ್ವಲ್ಪ ಮುಂದಕ್ಕೆ ಬಂದರೆ ನಮ್ಮ ಕೇರಳದ ಒಂದು RTO check post ನಮಗೆ ಸಿಗುತ್ತದೆ. ಸ್ವಲ್ಪ ಮುಂದೆ ಬಂದು ಬಲಭಾಗಕ್ಕೆ ಮಂಜರಿ ರೋಡಿಗೆ ತೆಗೆದುಕೊಂಡರೆ ಒಂದು ಸರ್ಕಲ್ ತರ ಸಿಗತ್ತೆ. ಅಲ್ಲಿ ಎಡಭಾಗಕ್ಕೆ ತಿರುಗಿಕೊಂಡರೆ ನೇರವಾಗಿ ಮಲಪ್ಪುರಂಗೆ ಪ್ರವೇಶಿಸುತ್ತವೆ. ನಾವು ಮಲಪ್ಪುರಂಗೆ ಬಂದು ಗಾಡಿ ಖಾಲಿ ಮಾಡಿ ಮರಳಿ ಗೂಡಲೂರಿಗೆ ಹೋಗುವಷ್ಟರಲ್ಲಿ 8:35 ನಿಮಿಷ ಆಗಿತ್ತು. ವನ್ಯಜೀವಿಗಳ ಓಡಾಟಕ್ಕೆ ತೊಂದರೆಯಾಗದಿರಲಿ ಎಂದು ಕಾಡಿನ ಬಾಗಿಲನ್ನು ರಾತ್ರಿಯ ವೇಳೆ ಮುಚ್ಚಿರುತ್ತಾರೆ. 8:35ಕ್ಕೆ ಮುಚ್ಚುತ್ತಾರೆ. ಹಾಗಾಗಿ ನಾವು ಊಟ ಮಾಡಿ ಇಲ್ಲೇ ಮಲಗುವಂತೆ ಆಯಿತು. ಇದಾಗಿತ್ತು ಇವತ್ತಿನ ವಿಡಿಯೋ. ಎಲ್ಲರಿಗೂ ನಮಸ್ಕಾರ.